ಶ್ರೀ ಆಂಜನೇಯ ಸ್ವಾಮಿ ಪಾದರಕ್ಷೆ. ಈ ಗುಡಿ ಇರೋದು ಶ್ರೀ ಮಾರುತಿ ಕ್ಯಾಂಪ್ ಅಂತ, ಬಳ್ಳಾರಿ ಡಿಸ್ಟಿಕ್ಕು, ಕುರುಗೋಡು ತಾಲೂಕು. ಈ ಪಾದರಕ್ಷೆ ಬಹಳ ಮಹತ್ವವಾದದ್ದು. ಈ ದಿನ ಶನಿವಾರ ಹನುಮಾನ್ ಜಯಂತಿ, ಅದಕ್ಕೋಸ್ಕರ ವಿಡಿಯೋ. ಗುಡಿ ತುಂಬ ಚೆನ್ನಾಗಿದೆ. ಆಂಜನೇಯ ಕೂಡ ಭಾಳ ಪವರ್ಫುಲ್ ಇಲ್ಲಿ. ನೀವೇನೇ ಮನಸ್ಸಿನಲ್ಲಿ ಅಂದ್ಕೊಂಡು ಆತನ ಹತ್ರ ಬೇಡಿಕೊಂಡ್ರು ಈಡೇರಿಸುವಂತಹ ಬಜರಂಗ ಬಲಿ. ಈ ಕಡೆ ನವಗ್ರಹನೂ ಇದ್ದಾವೆ. ಇಲ್ಲಿ ನಂದಿ, ಈಶ್ವರ, ಈ ಕಡೆ ತುಳಸಿ ಕಟ್ಟೆ ಹಾಗೂ ನಾಗಪ್ಪನ ಕಟ್ಟೆ, ಆಲದ ಮರ, ಬೇವಿನ ಮರ.
ನಂದಿ ಈಶ್ವರ, ಈಶ್ವರ ನಂದಿ, ನಂದಿ ಈಶ್ವರ, ನಂದೀಶ್ವರ, ತುಳಸಿ ಮಾತೆ. ಹಾಗೂ ನಾಗಪ್ಪನ ಕಟ್ಟೆ. ಈ ಗುಡಿಯ ಹೊರನೋಟ. ಇಲ್ಲಿ ಭಾಳಷ್ಟು ಮದುವೆ ಕೂಡ ಆಗ್ತಾ ಇದ್ದಾವೆ. ಈ ದಿನ ಇಲ್ಲ ಸದ್ಯ ಅಷ್ಟೇ. ಇಲ್ಲಿ ಕಲ್ಯಾಣ ಮಂಟಪದ ವ್ಯವಸ್ಥೆನೂ ಕೂಡ ಇದೆ. ಇಲ್ಲಿ ಮದುವೆ ಮಾಡುವಂತಹ ಜಾಗ, ವಿಶಾಲವಾದ ಮೈದಾನ ಇದೆ.